ಹೆಣ್ಮಕ್ಳು ಇಲ್ಲಿ ಯಾರು ಬಂದಿದ್ದಾರೆ, ಹೊರಗಡೆ ಯಾರಿದ್ದಾರೆ, ಅವ್ರು ನೋಡ್ಬೇಕಾಗಿರೋ cinema.
ಕೋಲಾರಲ್ಲಿ ನಡೆದಿರೋಂಥ ಒಂದು ನಿಜ ಘಟ್ ಘಟನೆ ನಾವು ತಗೊಂಡು ಆ, ಈ ಸಿನಿಮಾನ ಕೊಟ್ಟಿದ್ದೀವಿ.
ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾಳೆ, ಅದು ಆದಮೇಲೆ ಅವಳು ಏನಾಗ್ತಾಳೆ ಅನ್ನೋದೇ ಮೂವಿ ಸಸ್ಪೆನ್ಸ್.
ಅಪ್ಪ ಅಮ್ಮನ್ಗೆ ನಿಮ್ ಮಾತ ಉಳಿಸ್ತೀವಿ ಅಂತಾರೆ, ಆಚೆ ಬಂದ್ಮೇಲೆ ಅದನ್ನ ಹಾಳ್ ಮಾಡ್ತಾರೆ.
ಇದು ಒಂದು ತಾಯಿ ಮಗಳ ಕತೆ.
ಇಂಥ ಮೂವಿ ಲೈಫಲ್ಲಿ ಮಿಸ್ ಮಾಡಬಾರ್ದು.
ಕಣ್ಣಲ್ಲಿ ನೀರು ಬರ್ತಂತ ಒಂದು ಸಂದೇಶ ನಮ್ಮ ತಾಯಿ ಮಗಳು ಮಾಡಿದಂಥ ಒಂದು ಪಾತ್ರ ಇರ್ಬೋದು. ಒಳ್ಳೆ ಮೂವಿ ಇದು. ಫಸ್ಟಿಂದ ಲಾಸ್ಟ್ ಗಂಟ ತುಂಬ ಇಂಟ್ರೆಸ್ಟ್ ಆಗಿದೆ, ಒಂದು ಚೂರು ಬೋರ್ ಆಗಲ್ಲ.
ನಾಳೆನೇ ರಿಲೀಸ್ ಆಗುತ್ತೆ, ಆಲ್ರೆಡಿ ಟ್ರೆಂಡಿಂಗ್ ನಂಬರ್ ಒನ್ ಅಲ್ಲಿ ಇದೆ.
ಯಾವುದೇ ತರ ಜಾತಿ ಗೀತೆ ಅಂತ ನೋಡಕ್ ಹೋಗ್ಬೇಡಿ, ಫಿಲಂ ಮಾತ್ರ ಸಕಲ ಬಂದೆ. ದಯವಿಟ್ಟು ಎಲ್ಲ ಫಿಲಂ ಬಂದು ನೋಡಿ.
ಹಲೋ ಅಮ್ಮ, ಇಲ್ಲಿ ಹೆಣ್ಮಕ್ಳು ಇಲ್ಲಿ ಯಾರು ಬಂದಿದ್ದಾರೆ, ಹೊರಗಡೆ ಯಾರಿದ್ದಾರೆ, ಅವ್ರು ನೋಡ್ಬೇಕಾಗಿರೋ cinema. ಮನೇಲಿ ಅಪ್ಪ ಅಮ್ಮ ಮಕ್ಳ ಮೇಲೆ ನಂಬಿಕೆ ಇಕ್ಕಿರ್ತಾರೆ. ಅಪ್ಪ ಅಮ್ಮನ್ಗೆ ನಿಮ್ ಮಾತ ಉಳಿಸ್ತೀವಿ ಅಂತಾರೆ, ಆಚೆ ಬಂದ್ಮೇಲೆ ಅದನ್ನ ಹಾಳ್ ಮಾಡ್ತಾರೆ. ಹಾಳ್ ಮಾಡ್ಬಿಟ್ಟು ಮುಂದೆ ಏನ್ ಮಾಡ್ತಾರೆ ಅಂತ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬಂದ್ ನೋಡಿ. ಅದನ್ನ ನಾನು ಇಲ್ಲಿ ಹೇಳಿದ್ರೆ ಮಜಾ ಇರಲ್ಲ. ಬಟ್ ಎಲ್ಲ ಹೆಣ್ಮಕ್ಳು ಮೂವತ್ತನೇ ತಾರೀಕು ರಿಲೀಸ್ ಆಗುತ್ತೆ, ಅದನ್ನ ನಾಳೆನೇ ರಿಲೀಸ್ ಆಗುತ್ತೆ. ಆಲ್ರೆಡಿ ಟ್ರೆಂಡಿಂಗ್ ನಂಬರ್ ಒನ್ ಅಲ್ಲಿ ಇದೆ. ಇನ್ನೇನು ಇವತ್ತು ಫುಲ್ ಟ್ರೆಂಡ್ ಆಗುತ್ತೆ. ಏನಕ್ಕೆ ಅಂದ್ರೆ ಜೈ ಭೀಮ್ ಅಂತ ತಗೊಂಡಿದ್ದಾರೆ. ಅವರು ನ್ಯಾಯಕ್ಕೆ ಎಲ್ಲಾ ಕಡೆ ಸಪೋರ್ಟ್ ಮಾಡಿದ್ದಾರೆ, ಸಿನಿಮಾದಲ್ಲೂ ಹಂಗೆ ಮಾಡಿದ್ದಾರೆ. ಅದ್ರಲ್ಲೊಬ್ರು ಸೆಕೆಂಡ್ ಹೀರೋ ಇದ್ದಾರೆ. ಫಸ್ಟ್ ಹೀರೋ ಅಂತೂ ಚಾಕ್ಲೇಟ್ ಬಾಯ್ ತರ ಇದ್ರು, ಸೆಕೆಂಡ್ ಹೀರೋ ಅಂತೂ ರಗಡಾಗಿ ಮಸ್ತಾಗಿ ಇದ್ರು. ಅವ್ರು ಕಾಣಿಸಿಲ್ಲ ನನ್ಗೆ ಇಲ್ಲಿ, ಕಾಣಿಸಿದ್ರೆ ಪಕ್ಕಾ ಮಾತಾಡ್ತಿದ್ದೆ. ಅವ್ರ ಆಕ್ಟಿಂಗು ಸೂಪರ್ ಆಗೈತೆ, ಈ ಅಮ್ಮನ ಆಕ್ಟಿಂಗು ಸೂಪರ್ ಆಗೈತೆ. ಇಂಥ ಮಗಳು ಎಲ್ಲರ ಮನೇಲೂ ಇರ್ತಾರೆ. ಸೊ ಹುಷಾರಾಗಿ ಇರಿ, ಆಚೆ ಹೋದ್ರೆ ಅಪ್ಪ ಅಮ್ಮ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ ಅಲ್ವಾ? ನೀನು ಒಂದ್ ಹೆಣ್ಮಗುನೇ. ಹಲೋ ಅಮ್ಮ, ಸೂಪರ್. ಎಲ್ಲ ಮನೇಲಿ ಅಮ್ಮ ಅನ್ರಿ, ಮಮ್ಮಿ ಅನ್ಬೇಡ್ರಿ ಅಷ್ಟೇ.
ಜೈ ಭೀಮ್. ನಿಜವಾಗ್ಲೂ ಐದು ವರ್ಷದಿಂದ ಎಲ್ಲಾ ತರ ಭಾಷೆಗಳ ಚಿತ್ರಗಳನ್ನ ನಾವು ನೋಡಿದೀವಿ. ದಲಿತರು ಎಲ್ಲರಿಗೂ ಸಪೋರ್ಟ್ ಮಾಡಿದೀವಿ. ದಯವಿಟ್ಟು ನೀವು ಯಾರು ದಲಿತರು ಅನ್ನೋ ಆ ಥರ ಕಾನ್ಸೆಪ್ಟ್ ಬೇಡ. ಎಲ್ಲರೂ ಎಲ್ಲ ಜನಾಂಗದವರು ದಯವಿಟ್ಟು ಈ the rulers ಅನ್ನೋ ಒಂದು ಮೂವಿನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ಆಶೀರ್ವದಿಸಿ. ಯಾರ್ಯಾರನ್ನೋ ಒಂದು ಐದಾರು ವರ್ಷದಿಂದ ಬೆಳೆಸಿದೀವಿ, ನಮ್ಮನ್ನು ಬೆಳೆಸಿ. ಒಳ್ಳೊಳ್ಳೆ ಡೈರೆಕ್ಟರ್ಗಳು ನಮ್ಮವರು ಇದ್ದಾರೆ ದಲಿತರು, ಒಳ್ಳೊಳ್ಳೆ ಹೀರೋಯಿನ್ಸ್ ಇದ್ದಾರೆ, ಒಳ್ಳೊಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಇದ್ದಾರೆ. ಅವ್ರನ್ನೂ ಕೂಡ ದಯವಿಟ್ಟು ಬೆಳೆಸಿ. ಯಾವುದೇ ತರ ಜಾತಿ ಗೀತೆ ಅಂತ ನೋಡಕ್ ಹೋಗ್ಬೇಡಿ, ಫಿಲಂ ಮಾತ್ರ ಸಕಲ ಬಂದೆ. ದಯವಿಟ್ಟು ಎಲ್ಲ ಫಿಲಂ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉದಯ್ ಭಾಸ್ಕರ್ ಅಂತ, ಕೆ ಜಿ ಎಫ್ ಇಂದ ಬರ್ತಾ ಇದ್ದೀನಿ. The rulers film director ನಾನು. ಸಿನಿಮಾಟೋಗ್ರಫಿ, ಎಡಿಟಿಂಗ್ ಎಲ್ಲ ಮಾಡಿದ್ದೀನಿ. ಎ ಬಳಗೆರೆ cinema ಅಡಿಯಲ್ಲಿ ಆ, ಅಶ್ವಥ್ ಬಳಗೆರೆ ಸರ್ ಪ್ರೊಡ್ಯೂಸ್ ಮಾಡಿರೋ ಈ ಫಿಲ್ಮ್ಗೆ ಸಂದೇಶ್ ಅನ್ನೋರು ಕತೆ ಬರೆದಿದ್ದಾರೆ. ಅವರು ಒಂದು ಹೋರಾಟಗಾರ. ನಿಜ ಕತೆ ಇದು. ಕೋಲಾರಲ್ಲಿ ನಡೆದಿರೋಂಥ ಒಂದು ನಿಜ ಘಟ್ ಘಟನೆ ನಾವು ತಗೊಂಡು ಆ, ಈ ಸಿನಿಮಾನ ಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ನನಗೆ ಗೊತ್ತಾಗ್ತಾ ಇಲ್ಲ ನಾನು ಏನು ಮಾಡಿದ್ದೀನಿ ಅಂತ, ಬಟ್ ಎಲ್ಲ ನೋಡಿದವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಅದೇ ಥರ ಜನ ಎಲ್ಲ ನೋಡಿ ನಮ್ಗೆ ಸಪೋರ್ಟ್ ಮಾಡಿ, ನಮ್ಗೆ ಗೆಲ್ಲಿಸಿ.
ನಮ್ಗೆ ಎನ್ಕರೇಜ್ ಮಾಡಿ. ಮುಂದೆ ಇದೇ ಥರ ಜಾಸ್ತಿ ನಾವು ಮಾಡಬೇಕು. ನಾಳೆ ಫಿಲಿಮ್ ರಿಲೀಸ್ ಆಗ್ತಾಯಿದೆ ಮೂವತ್ತನೇ ತಾರೀಕು. ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಫ್ಯಾಮ್ಲಿ ಬಂದು ನೋಡಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. Thank you.
Arun ಅಂತ ಮ್ಯೂಸಿಕ್ ಡೈರೆಕ್ಟರ್. ಈ ಫಿಲಿಮ್ಗೆ ಮ್ಯೂಸಿಕ್ ಮಾಡಿದ್ದೀನಿ. ನನಗೆ ಈ ಅವಕಾಶ ಕೊಟ್ಟ ಅಶ್ವಥ್ ಬಲಗೆರೆ ಸಾರು, ಉದಯ್ ಭಾಸ್ಕರ್ ಮತ್ತು ಎಲ್ಲ ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ಕೆ ಜಿ ಎಫ್ ಎಲ್ಲ ಫ್ರೆಂಡ್ಸು ಎಲ್ರಿಗೆ ನನಗೆ thanks ಹೇಳ್ತಾ ಇದ್ದೀನಿ. ಈ cinema ಎಲ್ಲ ಸಾಂಗ್ಸ್ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ವಿ ಅಂತ ಅಂದ್ಕೊಂಡಿದ್ವಿ. ನೀವೆಲ್ಲ ಬಂದು ಥಿಯೇಟ್ರಲ್ಲಿ ಫಿಲಿಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಕೈಲಿ ಏನೇ ಮಾಡೋದು ಮಾಡಬೇಕಾ ಅದೆಲ್ಲ ಮಾಡಿದ್ವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಿಮ್ನ ನೋಡಬೇಕಂತ ನಮ್ಮ.
ಆ, ವಿಶಾಲ್ ಅಂತ the ruler ಸಿನಿಮಾದ ಹೀರೋ. ತುಂಬಾ ಖುಷಿ ಆಗುತ್ತೆ ನಂಗೆ ಈ ಪಾತ್ರ ಸಿಕ್ಕಿದ್ದಕ್ಕೆ. ಯಾಕೆಂದರೆ ಫಸ್ಟ್ ಹಾಫು ಲವರ್ ಬಾಯ್ ಥರ ಇರ್ತೀನಿ, ಸೆಕೆಂಡ್ ಹಾಫು ಗೊತ್ತಿಲ್ಲ, ರಿವೀಲ್ ಮಾಡೋಂಗಿಲ್ಲ. ಸೊ ತುಂಬಾ ಖುಷಿ ಆಗ್ತದೆ ಈ ಪಾತ್ರ ಕೊಟ್ಟಿದ್ದಕ್ಕೆ. ನಮ್ಮ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಸ್ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಹಿಂದೆ cinema ಮಾಡಿದ್ರಾ ಬೇರೆ ಬೇರೆ ಯಾವ್ದಾದ್ರು?
ಬೇಸಿಕಲಿ ನಾನು ಥಿಯೇಟರ್ ಆರ್ಟಿಸ್ಟು. ಮೈಸೂರಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಮಾಡಿದ್ದೀನಿ, ರಂಗಾಯಣ ಮಾಡಿದ್ದೀನಿ. ಮುಂಚೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡ್ತಿದ್ದೆ.
ಯಾವ್ಯಾವ cinema ಎಲ್ಲ?
ಆ, ಕೊನೆ cinema ನಾನು ಮಾಡಿದ್ದು ಬದ್ಮಾಶ್ ಅಂತ, ಡಾಲಿ ಧನಂಜಯ ಸರ್ದು ಅಸಿಸ್ಟೆಂಟ್ ಡೈರೆಕ್ಟಾಗಿ ವರ್ಕ್ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತು ಗೌಡ ಅಂತ. ನಾನು the rulers ಚಿತ್ರದಲ್ಲಿ ನಾಯಕಿಯಾಗಿ ಹೀರೋಯಿನ್ ಹೀರೋಯಿನ್ ಪಾರ್ಟ್ ಮಾಡಿದ್ದೀನಿ.
ಈ ಹಿಂದೆ ಯಾವ್ದಾದ್ರು cinema ಮಾಡಿದ್ರಾ? ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು?
ಆ, ಈ ಹಿಂದೆ cinema ಯಾವುದು ಮಾಡಿಲ್ಲ, ಇದು ನನ್ನ ಮೊದಲನೇ ಚಿತ್ರ. ಆ್ಯಂಡ್ ಈ ಸಿನಿಮಾದಲ್ಲಿ ನಾನು ಒಂದು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಆ್ಯಂಡ್ ಒಂದು ಬಡ ಕುಟುಂಬದಿಂದ ಬಂದಿರ್ತೀನಿ. ಆ ಬಡ ಕುಟುಂಬದಿಂದ ಬಂದಂಥ ಹುಡುಗಿ ಯಾವ ಥರ ಎಲ್ಲ ಸಮಾಜದಲ್ಲಿ ಶೋಷಣೆಗೊಳಗಾಗ್ತಾಳೆ, ಅದು ಆದಮೇಲೆ ಅವಳು ಏನಾಗ್ತಾಳೆ ಅನ್ನೋದೇ ಮೂವಿ ಸಸ್ಪೆನ್ಸ್ ಇದೆ.
ಮೊದಲನೇ cinema, ಎಷ್ಟು ಖುಷಿ ಇದೆ?
ಹೌದು,
ಏನ್ ಹೇಳ್ತಾರೆ cinema ನೋಡಿದ್ರು ಈಗೆಲ್ಲ ನಿಮ್ ಪೇರೆಂಟ್ಸ್ ಅಥವಾ ಫ್ಯಾಮಿಲೀಸ್ ಎಲ್ಲ ಬಂದಿದ್ರು cinema?
ತುಂಬ ಖುಷಿ ಆಗ್ತಿದೆ. ಮೂವಿ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಇಲ್ಲಿ ಬಂದವರು ಸಹ ಮೂವಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ಹಾಗೇ ನಮ್ಮ ಹೊಸ ಪ್ರತಿಭೆಗಳನ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ದುರ್ಗಾ ಬುಡ್ಡಿದೀಪ ಅಂತ, ಕೋಲಾರ, ಆ, ರಂಗಭೂಮಿ ಕಲಾವಿದೆ.
ಮೇಡಮ್ ಹೇಳಿ, ಈ the rulers cinema ತಾಯಿ ಪಾತ್ರ ಅಂತ ಹೇಳ್ತಾ ಇದ್ರಿ, ಎಷ್ಟು ಮಹತ್ವ ಇದೆ ನಿಮ್ಮ ಪಾತ್ರಕ್ಕೆ?
ಹೌದು
cinema ನಾಳೆ ರಿಲೀಸ್ ಆಗ್ತಾ ಇದೆ, ಸೊ ಇವತ್ತು cinema ನೋಡಿದ್ರಿ, ಹೇಗೆ ಅನ್ಸ್ತಾ ಇದೆ?
ಹೌದು. ಅಫ್ಕೋರ್ಸ್ ಫಸ್ಟ್ ನನಗೆ ತುಂಬ ಭಯ ಆಗ್ತಾ ಇದೆ, ಇನ್ನೂ ಶಿವರಿಂಗ್ ಇನ್ನೂ ಹೋಗಿಲ್ಲ. ಯಾಕಂತಂದ್ರೆ ನನ್ನ ಏಜಿಗೂ ಮೀರಿರ್ತಕ್ಕಂಥ ಕ್ಯಾರೆಕ್ಟರ್ ಇದು. ಸೊ ಹಂಗಾಗಿ ಆ, ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಏನು ಹೇಳ್ತಾರೆ ಅನ್ನೋದು ತುಂಬ ಇನ್ನೂ ನನ್ಗೆ ಆ ಭಯ ಹೋಗ್ಲಿಲ್ಲ. ಬಟ್ ಅಫ್ಕೋರ್ಸ್ ಇವಾಗ ಇಷ್ಟು ಜನ ನೋಡಿರೋರೆಲ್ಲ ಹೇಳ್ತಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ನನಗಿನ್ನೂ ಧೈರ್ಯ ಸಾಕಾಗ್ತಾ ಇಲ್ಲ. ಎಕ್ಸೈಟ್ಮೆಂಟ್ ಇದೆ, ಬಟ್ ಭಯ ಅನ್ನೋದು ಇನ್ನೂ ಜಾಸ್ತಿ ಇದೆ ನನಗೆ. ಆ, ನೋಡೋಣ, ಆ ಪ್ರೇಕ್ಷಕರೆಲ್ಲ ನೋಡಿ ಅವ್ರು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ, ನನ್ನ ಖುಷಿನ ಹೇಗೆ ನಾನು ವ್ಯಕ್ತಪಡಿಸ್ತೀನಿ ಅನ್ನೋದ್ರ ಮೇಲೆ ನಿಂತಿದೆ ಮೇಡಮ್.
ಇದರಲ್ಲಿ ಡೈಲಾಗ್ ರೈಟ್ರು, ಸ್ಕ್ರೀನ್ ಪ್ಲೇ ರೈಟ್ರು ಮತ್ತು ಕೋ ಡೈರೆಕ್ಟ್ರು ವಿಲನ್ ಆಗಿ ಮಾಡಿದ್ದೀನಿ.
ನಿಮ್ಗೆ ಗೊತ್ತಿದ್ದಾಗೆ cinema ನೋಡಿದಿರಾ. ನಾವು ಹೇಗೆ ಹೇಳಿದ್ರು ನಮ್ಮ cinema ನಾವು ಹೇಗಾದರೂ ಹೊಗಳ್ತೇವೆ. ನೀವು ಇದ್ರ ಬಗ್ಗೆ ಹೇಗೆ ಅಂತ ನೀವು ಎಕ್ಸ್ಪ್ಲೇನ್ ಮಾಡಿ.
ಸರ್, ಈ ಹಿಂದೆ ಸಿನಿಮಾಗಳನ್ನ ಮಾಡಿದಿರಾ ಅಥವಾ ಹೇಗೆ?
ಒಂದು ಹದಿನೈದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಡೈಲಾಗ್ ಡೈರೆಕ್ಟ್ರು, ಕೋ ಡೈರೆಕ್ಟ್ರು, ಅಸೋಸಿಯೇಟಾಗಿ ಕೆಲಸ ಮಾಡಿದ್ದೀನಿ. ಮುಂಚೆ ಕೆ ಜಿ ಎಫ್ ಎಲ್ಲ ಮಾಡಿದ್ದೀನಿ, ನಾನಿ ಅಂತ ಮಾಡಿದ್ದೀನಿ. ಈಗ ಭೈರತಿ ರಣಗಲಲ್ಲಿ ಮಾಡಿದ್ವಿ, ಮತ್ತು ಲವ್ಲಿಯಲ್ಲಿ ಮಾಡಿದ್ವಿ. ನಾವು ಮುಂಚೆ ಮಾಡಿರೋ cinema ಎಲ್ಲ ಕಮರ್ಷಿಯಲಾಗಿ ಮಾಡಿದ್ವಿ. ಇದ್ಯಾವುದು ಒರಿಜಿನಲ್ ಕತೆ ಇಟ್ಕೊಂಡು cinema ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ನಡೆದಿರೋ ಕಥೆನೇ ಅದನ್ನ ಇಟ್ಕೊಂಡು cinema ಮಾಡಿರೋದು. ತುಂಬ ಚಾಲೆಂಜಸ್ ಇರುತ್ತೆ. ಲೋಕಲ್ಲಾಗಿ ಆ ನೇಟಿವಿಟಿ ತಕ್ಕಂಗೆ ಸಿನಿಮಾನ cinema ಥರ ಕಟ್ಕೊಡ್ಬೇಕು. ಮತ್ತು ನಡೆದಿರೋ ಘಟನೆನ ನಡೆದಿರೋ ಘಟನೆ ಆಗಿ ನಾವು ತೋರ್ಸೋಕ್ಕಾಗಲ್ಲ. ಅದನ್ನ ಒಂದು ಸ್ವಲ್ಪ cinema ಫಾರ್ಮೆಟಲ್ಲಿ ಮಾಡಿ ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ನಿಮಗೆ ತೋರಿಸಿದ್ದೀವಿ. ಇದೊಂದು ಬಡವರು ಮತ್ತು ಶ್ರೀಮಂತರ ಮಧ್ಯೆ ಹೋರಾಡ್ತಕ್ಕಂಥ ಕತೆ. ಇದು ಒಂದು ತಾಯಿ ಮಗಳ ಕತೆ. ಹಾಗಾಗಿ ಇದು ಎಲ್ಲ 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 ವರ್ಗದವರು cinema ನೋಡ್ಬೇಕು. ಇದು ಯಾವುದೇ ಜಾತಿ ಕೆಟಗರಿಗೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಎಲ್ಲ ಹೊಸಬ್ರು ಮಾಡಿರೋಂಥ cinema.
Cinema ಅಂದರೆ ನನಗೆ ಹುಚ್ಚಿತ್ತು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು, ಇಲ್ಲ ಏನಾದರೂ ಒಂದು ಡೈರೆಕ್ಷನ್ ಮಾಡಬೇಕು ಅಂತೇಳಿ. ಕಾಲ ನನಗೆ ತುಂಬ ದೂರ ತಳ್ಕೊಂಡೋಯ್ತು. ಇಪ್ಪತ್ತ್ಮೂರು ವರ್ಷ ತಳ್ಕೊಂಡೋಯ್ತು. ಆದರೆ ಇಪ್ಪತ್ತ್ಮೂರು ವರ್ಷ ಆದಮೇಲೆ ಗಾಂಧಿನಗರಕ್ಕೆ ಪ್ರೊಡ್ಯೂಸರಾಗಿ ಬರ್ತೀನಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಸರ್, cinema ಟೀಸರ್ ಇಂದ ಟ್ರೈಲರ್ ಇಂದ ಸೌಂಡ್ ಮಾಡಿದಂತ cinema ಇದು. ನಾಳೆ cinema ರಿಲೀಸ್ ಆಗ್ತಿದೆ. ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಿದ್ರಿ? ನಿಮ್ಮವರೆಲ್ಲ cinema ನೋಡಿದ್ರು, cinema ನೋಡಿದವ್ರು ಏನ್ ಹೇಳಿದ್ರು? ಸೊ ಅದ್ರ ಬಗ್ಗೆ ಹೇಳಿ.
ಈಗ ನಾವು cinema ಸ್ಟಾರ್ಟ್ ಮಾಡಿದಾಗಿನಿಂದನೂ ಈ ರೂಲರ್ಸಿಗೆ ಸುಮಾರು ಜನ ಅಭಿಮಾನಿಗಳಾಗಿದ್ದಾರೆ. ಯಾವ ಥರ ಅಭಿಮಾನಿಗಳಾಗಿದ್ದಾರೆ ಅಂತಂದರೆ, ಇಪ್ಪತ್ತಿಪ್ಪತ್ತೆರಡು ವರ್ಷ ಆಗಿದೆ ತಾಯಿ ಮಗಳದ್ದು ಸೆಂಟಿಮೆಂಟು cinema ಬಂದು. ಇದು ಮೊದಲನೇ ಆಗಿ ಈ ಸಂವಿಧಾನ ನಮ್ಮ ನ್ಯಾಯಸಮ್ಮತವಾಗಿ ನಾವು ನಿಧಾನವಾಗಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಪ್ರತಿಯೊಂದು ಜಾಗದಲ್ಲೂ ರೂಲರ್ಸ್ ಅನ್ನೋದು ನಮ್ಮ ಮಾಧ್ಯಮವರಾಗಿರ್ಬೋದು, ಪತ್ರಿಕೆಯವರಾಗ ನಮ್ಮ ಪತ್ರಿಕೆಯವರಾಗಿರ್ಬೋದು, ಸ್ನೇಹಿತರು ಸುಮಾರು ಜನ ಏನು ಸಾರ್ ನಿಮ್ಮದೇ ಸದ್ದು ನಡ ಓಡ್ತಾ ಇದೆಯಲ್ಲ ಸರ್ ಅಂತಂದರೆ thank you ಅಂತ ಹೇಳೋದು ನಾನು.
ಈ ಮೂವಿ ಆ್ಯಕ್ಚುಲಿ ನಾವು ಪ್ರಿವ್ಯೂ ನೋಡಿದ್ದೀವಿ. ಸೊ ಒಬ್ಬೊಬ್ಬರು ಒಂದೊಂದು ಪಾತ್ರ ಮನ್ಸು ಬಿಟ್ಟು, ಅಂದರೆ ಮನಸ್ಸಿಟ್ಟು ಫುಲ್ಲಾಗಿ ಮಾಡಿದ್ದಾರೆ. ಸೊ ಒಂದೊಂದು ರೋಲು ಆ್ಯಕ್ಚುಲಿ ನೆನೆಸ್ಕೋಬೇಕು. ಆ ಥರ ಈ ಜನ್ರೇಷನಲ್ಲಿ ಇಂಥ ಮೂವಿ ಬರೋದು, ಇಂಥ ಮೂವಿ ತೆಗಿಯೋದು, ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಒಂದೊಂದು ಆರ್ಟನ್ನು ಅಷ್ಟೊಂದು ಕ್ಲೀನಾಗಿ ಮಾಡಿದ್ದಾರೆ. ಈ ಸ್ಟೋರಿ ಅಂತೂ ನಿಜವಾಗ್ಲೂ ಇದು ಪ್ರಾಕ್ಟಿಕಲಿ ಇವಾಗ ಇನ್ನು ಮುಂದೆ ನಡೆಯೋದು ಈ ಥರ ತುಂಬ ನಡೆಯುತ್ತೆ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಕ್ಯಾಸ್ಟಿಸಮ್ ಎಲ್ಲಿ ಇರಬಾರ್ದು, ಎಲ್ಲರೂ ಒಂದೇ ಬ್ಲಡ್, ಒಂದೇ ಇದು, ಆ ಪ್ರಕಾರ ಮಾಡ್ಕೊಬೇಕು. ಅವ್ರ ಮದರ್ ರೋಲು ಮತ್ತು ಹೀರೋಯಿನ್ನು, ಹೀರೋ ಮತ್ತು ಡೈರೆಕ್ಷನ್ನು ಮತ್ತು ವಿಲ್ಲನ್ ರೋಲು ಒಬ್ಬೊಬ್ಬರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಸುಮಾರು ಜನ ಬಂದು ಈ ಪ್ರಿವ್ಯೂಕ್ಕೆ ಬಂದು ನೋಡಿದ್ದೀರ.
ಏನು ನೋಡಿದ್ರ ಅಂದರೆ, ಈ ಫಿಲ್ಮ್ ಬಿಗಿನಿಂಗಿಂದ ಒಂದು ರೆವಲ್ಯೂಷನರಿ ಮೆಥಡ್ನಲ್ಲಿ ಮಾಡಿದ್ದಾರೆ. ನಾನು ಫಸ್ಟ್ ಡೇಯಿಂದ ಎಂಡ್ವರೆಗೆ ನಾನು ಇದು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಫಸ್ಟ್ ಪೂಜೆ ಮಾಡುವಾಗ ಎಲ್ಲ ದೇವಸ್ಥಾನದಲ್ಲಿ ಒಂದು ಹಾಲಲ್ಲಿ ಮಾಡ್ತಾರೆ. ಈ ಪರ್ಟಿಕ್ಯುಲರ್ ಮೂವಿಗೆ ಮಯಾನದಲ್ಲಿ ಮಾಡಿದರು, ಮಸಾನಕ್ಕೆ ಹೋಗಿ ಅಲ್ಲಿಂದ ಮಾಡಿದರು. ಅದರಲ್ಲಿ ಬುದ್ಧ, ಲಾರ್ಡ್ ಬುದ್ಧ ಅವರು ಪಿಕ್ಚರ್ ಇಟ್ಕೊಂಡು ಶುರು ಮಾಡಿದರು. ಆಮೇಲೆ ಟೈಮ್ ಟ್ವೆಲ್ ಓ ಕ್ಲಾಕ್ ಮಾಡಿದರು. ಯಾಕೆ ಟ್ವೆಲ್ ಓ ಕ್ಲಾಕ್ ಅಂದರೆ ರಾಹು ಕಾಲದಲ್ಲಿ ಯಾವುದು ಕೆಲಸನೂ ಮಾಡಬಾರ್ದು ಎಂದು ಆ ಟೈಮ್ನಲ್ಲಿಯೇ ಇವರು ಶುರು ಮಾಡಿದರು. ಶುರು ಮಾಡಿ ಈ ದಿನವರೆಗೆ ಎಲ್ಲ ಕಾರ್ಯವನ್ನು ಕರೆಕ್ಟಾಗಿ ಮಾಡಿದ್ದಾರೆ. ಅದು ಒಂದು. ಇದರಲ್ಲಿ ನೋಡಿ, ಸಂವಿಧಾನ, ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದಲ್ಲಿ ಹೆಂಗಿದೆ, ಆ ಕಾನೂನು ಹೆಂಗೆ ಯುಟಿಲೈಸ್ ಮಾಡಬೇಕೆಂದು ಕರೆಕ್ಟಾಗಿ ಯುಟಿಲೈಸ್ ಮಾಡಿದ್ದಾರೆ. ಡೈಲಾಗ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಸ್ಟೋರಿ ಸಿಂಪಲ್ ಆಗಿದೆ, ವಿಲೇಜ್ not ಅದು, ಬಟ್ ಇದ್ರೇನು ವಿಷಯ ತುಂಬ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದಾರೆ. ಅದು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ.
ನಾವು ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷರು. ಇವತ್ತು ನಮ್ಮ ಕೋಲಾರದಲ್ಲಿ ಏನು ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಕಥೆನ ಕಷ್ಟಪಟ್ಟು ನಮ್ಮ ಅಶ್ವಥ್ ಬಳಗೇರವರು, ಸಂದೇಶ್ ಅವರು ಒಳ್ಳೆ ಫಿಲಿಮ್ ಮಾಡಿದ್ದಾರೆ, ಒಳ್ಳೆ ಗೀತೆಯನ್ನು ಮಾಡಿದ್ದಾರೆ. ಅದರಲ್ಲಿ ಕಷ್ಟಪಡದ ಒಳ್ಳೆ ಹೊಸ ಪ್ರತಿಭೆಗಳು ಚೆನ್ನಾಗಿ ಮಾಡಿದ್ದಾರೆ. ಭಾಳ ಕಣ್ಣಲ್ಲಿ ನೀರು ಬಂತು ಅಂತ ಒಂದು ಸಂದೇಶ ನಮ್ಮ ತಾಯಿ ಮಗಳು ಮಾಡಿದಂಥ ಒಂದು ಪಾತ್ರ ಇರ್ಬೋದು, ಭಾಳ ಚೆನ್ನಾಗಿ ಬಂದಿದೆ.
ಇದು the ruler ಅಂದರೆ ಇದೊಂದು ಒಂದು ಲವ್ ಸ್ಟೋರಿನ ಒಂದು ಸಂವಿಧಾನದಲ್ಲಿ ಹೆಂಗೆ ಉಪಯೋಗಿಸ್ಕೊಂಡಿದ್ದಾರೆ ಅಂತ ನೋಡಬೇಕು. ಪಿಕ್ಚರ್ ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ ಇದು. ಫಸ್ಟಿಂದ ಲಾಸ್ಟ್ ಗಂಟ ತುಂಬ ಇಂಟ್ರೆಸ್ಟ್ ಆಗಿದೆ, ಒಂದು ಚೂರು ಬೋರ್ ಆಗಲ್ಲ. ದಯವಿಟ್ಟು ಎಲ್ಲರೂ ಇದನ್ನ ಎಂಕರೇಜ್ ಮಾಡಿ, ಇದನ್ನ ಎಲ್ಲರೂ ನೋಡ್ಬೇಕು ಥಿಯೇಟ್ರಲ್ಲಿ ಅಂತ ನನ್ನ.
ನಾನಂತೂ ಖರ್ಚು ತಗೊಂಡಿದ್ದೀನಿ ಒಂದು ಇಲ್ಲ. ಈ ಫಿಲ್ಮಲ್ಲಿ ನಾನು ಕಣ್ಣೀರು ಹೋಗಿರೋದು ಈ ಫಿಲ್ಮು ಒಂದು ಮಾತೃದೇವೋಭವ ತೆಲುಗುನು kannada ನೋಡಿದ್ದೀನಿ, ಅದರಿಂದ ಕಣ್ಣೀರು ಹೋಗಿದೆ. ಫಿಲಮ್ ಮಾತ್ರ ಸೂಪರ್ ಇದೆ. ಇದು ಪಿ ಜಿಯಲ್ಲಿ ಹೆಣ್ಮಕ್ಳು ಹಳ್ಳಿಯಿಂದ ಹೆಣ್ಮಕ್ಳು ಕಳಿಸಿದಾರಲ್ಲ, ಅವ್ರು ಪಕ್ಕ ನೋಡಬೇಕು. ಇವತ್ತು ನೋಡ್ಬೇಕಂದ್ರೂ cinema ಟ್ಯಾಕಿಸಲ್ಲಿ ನೋಡಬೇಕು. ಟ್ಯಾಕಿಸಲ್ಲಿ ನೋಡ್ರಿ, ಈ ಪಿಕ್ಚರ್ ತುಂಬ ಚೆನ್ನಾಗಿದೆ. ಎಲ್ಲ ನೀವು ಟಿ ವಿ ಅವ್ರು ನೀವು ಏನಾನ ಎಲ್ಲರಿಗೂ ಹೇಳ್ಬೇಕು ಪಬ್ಲಿಕ್ಗೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಪಿಕ್ಚರ್.
ಹೊಸು ಇವಾಗ ನಾರ್ಮಲ್ ಎಲ್ಲದರಲ್ಲೂ ಎಲ್ಲ ಹೊಸ ಮೂವಿಗಳು ಬರೋಕ್ಕೆ ಎದುರ್ಕೊತಾ ಇದ್ದೋ. ಭೀಮಾ ಮೂವಿ ಬಂದ ಮೇಲೆ ಎಲ್ಲರಿಗೂ ಒಂದು ಇದು ಸ್ಟಾರ್ಟ್ ಆಗಿದೆ, ನಾವು ಇನ್ನು ಮಾಡ್ಬೋದು, ಅಣ್ಣ ಒಂದು ಹೆಸರು ತಂದುಕೊಟ್ರು. ನಾನು ಇವತ್ತು ಈ ಮೂವಿ ನಾಳೆ ರಿಲೀಸ್ ಆಗ್ತಾ ಇದೆ, ಇವತ್ತು ಪ್ರೀಮಿಯರ್ ಶೋ ಇತ್ತು. ನಿಜವಾಗ್ಲೂ ಹೊಸ ಪ್ರತಿಭೆಗಳು ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾರೂ ಹೊಸಬ್ರು ಥರ ಮಾಡಿಲ್ಲ, ಎಲ್ಲ ಹಳಬ್ರು ಥರ ಮಾಡಿದ್ದಾರೆ. ಸೀನಿಯರ್ಗಳು ಸ್ವಲ್ಪ ಒಂದಿಬ್ರು ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ. ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ನಾನು ನಾನು ನೋಡಿಬಿಟ್ಟು ನಾನು ಆ್ಯಸ್ ಆಡಿಯನ್ಸ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ. ನಾಳೆ ಮೂವಿ ರಿಲೀಸ್ ಆಗ್ತಿದೆ, ಫಸ್ಟು ಮೂವಿ ನೋಡಿ.
ಏನು ನಡೀತಿದೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಹಳ್ಳಿ ಕಡೆ, ಸಿಟಿ ಕಡೆ, ಅದನ್ನು ಅಚ್ಚುಕಟ್ಟಾಗಿ ಹಂಗೆ ತೋರಿಸಿದ್ದಾರೆ. ಯಾವುದ್ರಲ್ಲೂ ಅದರಲ್ಲಿ ಏನು ಬೇರೆ ಥರ ಏನು ತೋರಿಸಿಲ್ಲ, ಏನಿದೆ ಅದರಲ್ಲಿ ಅಚ್ಚಾಗಿ ತೋರಿಸಿದ್ದಾರೆ. ದಯವಿಟ್ಟು ಮೂವಿ ನೋಡಿ ಎಲ್ಲರೂ. Thank you.
The ruler film ತುಂಬ ತುಂಬ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಏನಂದರೆ, ಅಂಬೇಡ್ಕರ್ ಬಗ್ಗೆ ಒಂದು ಹಾಡು ಹಾಡಿದ್ದಾರೆ ಕನ್ನಡದಲ್ಲಿ ಅಂದರೆ ಈ ಫಿಲ್ಮ್ನೇ ಇರ್ಬೋದು. ಅಷ್ಟು ಕ ಚೆನ್ನಾಗಿದೆ ಹಾಡು. ಆ ಹಾಡಿಗೆನೇ ಈ ಫಿಲ್ಮು ಓವರ್ ಹಿಟ್ಟಾಗುತ್ತೆ. ಇದು ಹಾಡ್ಗಂತಲ್ಲ, ಓವರ್ ಟೋಟಲ್ ಆಗಿ ಫಿಲ್ಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಅವ್ರಿಗೆ ನಿಮ್ಮನ್ನು ಆಶೀರ್ವಾದ, ಅವ್ರದ್ದು ಆಶೀರ್ವಾದ ಕೊಡಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತೀನಿ. ಧನ್ಯವಾದ.